Hi hello friends, welcome back to another vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಫಸ್ಟು ಟೆರೆಸ್ಗೆ ಹೋಗಿದ್ದೀವಿ. ಎಲ್ಲ ಮ್ಯಾಟೆಲ್ಲ ಒಗೆಯೋದಿತ್ತು ಅಂತ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ, ಆದರೆ ನೆನ್ನೆ ಒಗೆಯೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಟೆರೆಸ್ ಮೇಲೆ ನಾನು ಟೆರೆಸ್ ಮೇಲೆ ಬರೋದೇ ಇವಾಗ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಈ ಥರ ಏನಾದರೂ ಕೈಯಲ್ಲಿ ಒಗೆಯೋದು ಬಟ್ಟೆ ಇದ್ದರೆ ಮಾತ್ರ ಮೇಲ್ಗಡೆ ಬರ್ತೀನಿ, ಇಲ್ಲಾಂದರೆ ಬರೋದೇ ಇಲ್ಲ. ಗಿಡಗಳೆಲ್ಲ ಇನ್ನೂ ನನ್ನ ಮೇಲೆ ಬರದೇ ಇರೋದಕ್ಕೆಲ್ಲ ಒಣಗೋಗ್ಬಿಟ್ಟಿದ್ವು. ಆದ್ದರಿಂದ ಸ್ವಲ್ಪ ನೀರು ಹಾಕೋಣ. ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಮಗನಿಗೆ ಸ್ವಲ್ಪ ರಜೆ, ಅವನಿಗೆ ರಜೆ ಇರೋದ್ರಿಂದ ಸರಿ ಅಂತ ಅಂದ್ಬಿಟ್ಟು ಅವನು ಕರ್ಕೊಂಡು ಮೇಲೆ ಬಂದೆ. ಅವನಿಗೆ ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗಿದ್ದ, ಅದರಿಂದ ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಕರ್ಕೊಂಡು ಬಂದೆ ಮೇಲೆ. ತುಂಬಾ ಮಳೆ ಬೇರೆ, ಚಳಿ ಬೇರೆ ಇರೋದ್ರಿಂದ ಸ್ವಲ್ಪ ಟೋಪಿಯೆಲ್ಲ ಹಾಕಿ ಕರ್ಕೊಂಬಂದೆ ಮೇಲ್ಗಡೆ. ಬೆಳಗ್ಗೆನೇ ಯಾಕೋ ಇವತ್ತು ಮಳೆ ಬರ್ತಾಯಿತ್ತು, ಒಂದು ಸ್ವಲ್ಪ ಮಳೆ ಎಲ್ಲ ಜಿನುಗ್ತಾಯಿತ್ತು.
ಅಳಸಂದೆಕಾಯಿ
ಆದ್ದರಿಂದ ಮಳೆ ನಿಂತ ಮೇಲೆ ಮೇಲೆ ಬಂದ್ವಿ. ಬಂದು ಇನ್ನು ಬಿಸಿಲು ಬೇರೆ ಇಲ್ಲ, ಮ್ಯಾಟೆಲ್ಲ ಒಗ್ದು ಹಾಕಿದ್ರೆ ಒಣಗುತ್ತೋ ಇಲ್ಲೋ ಅಂತ ಅಂದ್ಬಿಟ್ಟು ಒಗ್ದು ಹಾಕೋಣ ಸರಿ, ಇಲ್ಲಿ ಶೀಟ್ ಕೆಳಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದೆ.
ಬೇಗ ಹಾಕು, ನಾನು ಮ್ಯಾಟ್ ಒಗಿಬೇಕು.
ಇದು ಶುಕ್ರವಾರದ ವ್ಲಾಗು. ಇದು ನಾನು ಮಾಡಿರಲಿಲ್ಲ. ಶುಕ್ರವಾರ ಮತ್ತು ಶನಿವಾರದ ಎರಡು ವ್ಲಾಗ್ ಇರುತ್ತೆ. ಈ ಬೆಳಗ್ಗೆನೇ ಎದ್ಬಿಟ್ಟು ಇವಾಗ ಶುಕ್ರವಾರ ನಾನು ದೋಸೆಗೆ ನೆನೆಸಿಟ್ಟಿದ್ದೆ. ನಂದಂತೂ ಕೂದಲು ನೋಡ್ತಾ ಇರ್ಬೋದು ಎಷ್ಟು ಉದ್ದ ಆಗಿದೆ. ಹೇರ್ ಕಟ್ ಮಾಡ್ಸೋಣ ಅಂದರೆ ಮಾಡ್ಸೋಕ್ಕೆ ಆಗ್ತಿಲ್ಲ. ಇನ್ನು ಮಾಡ್ಸೋಣ ಅಂದರೆ ಊರಿಗೆ ಹೋದಾಗ ಎಲ್ಲರೂ ಬೈತಾರೆ, ಎಷ್ಟು ಚೆನ್ನಾಗಿತ್ತು ಕೂದಲು, ಎಲ್ಲ ಕಟ್ ಮಾಡಿಸ್ಕೊಂಬಂದ್ಬಿಟ್ಟಿದ್ಯಾ ಅಂತ ಬೈತಾರೆ ಅಂತ ಅಂದ್ಬಿಟ್ಟು, ನಿನಗೆ ಉದ್ದ ಕೂದಲಿದ್ರೇ ಚೆನ್ನಾಗೆ ಅಂತ ಹೇಳ್ತಿರ್ತಾರೆ ನಮ್ಮ ಅತ್ತೆಯವರು. ಅದಕ್ಕೆ ನಾನು ಏನಪ್ಪ ಕಟ್ ಮಾಡಿಸೋದು ಬೇಡ, ಊರಿಗೆ ಹೋಗೋದಿದ್ದರೆ ಮತ್ತೆ ಬೈತಾರೆ ಅಂತ ಅಂದ್ಬಿಟ್ಟು ಕಟ್ ಮಾಡಿಸೇ ಇಲ್ಲ, ಹಾಗೆ ಬಿಟ್ಟಿದ್ದೀನಿ. ಇವಾಗ ಕುತ್ಕೊಂಡ್ರೆ ಕೆಳಗೆ ಅದು ನಾನೇ ಅದ್ರ ಮೇಲೆ ಕೂದಲು ಮೇಲೆ ಕುತ್ಕೊಂಡಿರ್ತೀನಿ, ಅಷ್ಟು ಉದ್ದ ಆಗಿಬಿಟ್ಟಿದೆ. ಆದ್ದರಿಂದ ಹೇರ್ ಕಟ್ ಮಾಡಿಸ್ಬೇಕು, ಸ್ವಲ್ಪನಾದರೂ ಮಾಡಿಸ್ತೀನಿ. ಹಾಗೆಯೇ ದೋಸೆಗೆ ಹಿಟ್ಟು ನೆನೆಸಿದ್ನಲ್ವ, ಆದ್ದರಿಂದ ದೋಸೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ನೆನೆಸಿದ್ದೆ. ಇನ್ನು ನೆಕ್ಸ್ಟ್ ಡೇ ಶನಿವಾರ ಅಲ್ವಾ, ಅವಾಗೂ ಮಾಡಿಕೊಟ್ರೆ ಆಗುತ್ತೆ, ಸ್ವಲ್ಪ ಲೇಟಾಗಿ ಎದ್ರು ಅಂತ ಅಂದ್ಬಿಟ್ಟು. ಇವತ್ತು ನಾನು ದೋಸೆಗೆ ಉಪ್ಪು ಸೋಡಾ ಪುಡಿ ಏನೂ ಹಾಕಿರಲಿಲ್ಲ. ಆದ್ದರಿಂದ ಇವಾಗ ಬೆಳಗ್ಗೆ ನಾನು ಯಾವಾಗಲೂ ಬೆಳಗ್ಗೆ ಟೈಮೇ ಹಾಕ್ಕೊಳ್ಳೋದು, ರಾತ್ರಿಗೆಲ್ಲ ಹಾಕಿಡಲ್ಲ. ಒಂದೊಂದು ಸರಿ ಬಿಸಿಲು ಜಾಸ್ತಿ ಇದ್ದರೆ ಉಬ್ಬಿರುತ್ತೆ, ಆದ್ದರಿಂದ ಸ್ವಲ್ಪ ಬೆಳಗ್ಗೆ ಟೈಮು ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆನೇ ಹಾಕ್ಕೊಳ್ಳೋದು. ಇನ್ನೊಂದು ಸ್ವಲ್ಪ ಇರೋ ದೋಸೆ ಹಿಟ್ಟನ್ನ ಎತ್ತಿಟ್ಬಿಡ್ತೀನಿ. ಇನ್ನು ಈ ಕಡೆ ಇನ್ನು ದೋಸೆ ಜೊತೆಗೆ ಶಾರ್ಟ್ ಬ್ರೇಕಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವೀಟ್ ಕಾರ್ನು ಮತ್ತು ಬ್ರೊಕಾಲಿ ತಂದಿದ್ದೆ. ಆದ್ದರಿಂದ ಅದನ್ನೊಂದು ಸ್ವಲ್ಪ ಬೇಯಿಸ್ಕೊಡೋಣ. ಮತ್ತು ನಮ್ಮ ಮನೆಯವ್ರಿಗೂ ಬೆಳಗ್ಗೆ ಟೈಮು ದೋಸೆ ಅಷ್ಟಾಗಿ ಅವ್ರು ಇಷ್ಟಪಡಲ್ಲ. ಆದ್ದರಿಂದ ದೋಸೆ ಜೊತೆಗೆ ಸ್ವಲ್ಪ ತರಕಾರಿಗಳ್ನೆಲ್ಲ ಬೇಯಿಸಿ ಫ್ರೈ ಮಾಡಿಕೊಟ್ರೆ ಅವರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವೀಟ್ ಕಾರ್ನ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ನನ್ನ ಮಕ್ಕಳಿಗೆ ಬ್ರೊಕಾಲಿ ಅದೆಲ್ಲ ಇದ್ದರೆ ಅವ್ರಿಗೆ ತಿನ್ನೋಕೆ ಇಷ್ಟ ಆಗಲ್ಲ. ಅದರಿಂದ ಸ್ವಲ್ಪ ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಎತ್ತಿಟ್ಬಿಡ್ತೀನಿ, ನನ್ನ ಮಗ ತಿಂದ್ಕೊತಾನೆ. ಇನ್ನು ಮಿಕ್ಸ್ಡ್ ತರಕಾರಿ ಆದರೆ ನನ್ನ ಮಗಳು ತಿಂದ್ಕೊತಾಳೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಪೆಪ್ಪರು ಹಾಕ್ಕೊಟ್ರೆ ತಿಂದ್ಕೊತಾರೆ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಇನ್ನು ಬೆಳಗ್ಗೆನೇ ನಾನು ಒಂದು ಲೋಟ ಬಿಸಿನೀರು ಫಸ್ಟ್ ಕುಡಿದು ಬಿಡಬೇಕು. ಬ್ರಷ್ ಮಾಡ್ಕೊಂಬಂದು ಸ್ವಲ್ಪ ನೀರು ಕುಡಿದೆ. ನಮ್ಮನೆಯವರು ಚಟ್ನಿ ತಿನ್ನಲ್ಲ, ಹಸಿಮೆಣ್ಸಿಕಾಯಿ ಹಾಕಿ ಏನು ಕಾಯಿ ಹಾಕಿ ಮಾಡೋ ಚಟ್ನಿ ತಿನ್ನಲ್ಲ. ಅವರಿಗೆ ಸೊಪ್ಪಿನ ಸಾರು ಮಾಡಿದ್ದೆ ನೈಟು, ಆದ್ದರಿಂದ ಸೊಪ್ಪಿನ ಸಾರು ಇತ್ತು. ಈ ಥರ ತರಕಾರಿ mix, beans, carrot, broccoli, sweet corn ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬೇಯಿಸ್ಕೊಂಡು ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಬಾಕ್ಸಿಗೆ ಹಾಕ್ಕೊಟ್ಟೆ, ಅವರು ತಿನ್ಕೊಂಬರ್ತಾರೆ. ಇನ್ನು ನನ್ನ ಮಗನಿಗೆ ಇವತ್ತು ಎತ್ನಿಕ್ ಡೇ ಇರೋದ್ರಿಂದ ಪಂಚೆ ಶರ್ಟು ಹಾಕಿ ಕಳಿಸಿದ್ದೆ. ಎಲ್ಲ ಮಕ್ಕಳು ಪಂಚೆ ಶರ್ಟ್ ಎಲ್ಲ ಹಾಕ್ಕೊಂಡಿದ್ರು. ಇನ್ನು ಸಂಜೆಗೆ ರಾತ್ರಿಗೆ ನಾನು ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು. ಇನ್ನು ಸಂಜೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸಂಜೆ ಬಂದುಬಿಟ್ಟು ಮನೇಲಿ ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಒರೆಸಿ ಮತ್ತು ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆ ಮಾಡಿಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದೆ. ಅಡುಗೆನೂ ಲೇಟಾಗಿ ಸ್ಟಾರ್ಟ್ ಮಾಡಿದೆ, ಒಂದು 8 ಗಂಟೆಗೆ ಮಾಡಿದೆ. ಅವರೆಕಾಳು ತೊಗರಿಕಾಳಿತ್ತು, ಸಾರಿ ತೊಗರಿಕಾಳು ಇತ್ತು, ತೊಗರಿಕಾಳು ತೊಗೊಂಡಿದ್ದೆ. ಫಸ್ಟು ತೊಗೊಂಡಿದ್ದು ತೊಗರಿಕಾಳು. ತೊಗರಿಕಾಳು ಸಾಂಬಾರು ಮಾಡೇ ಇರಲಿಲ್ಲಲ್ಲ, ಅದರಿಂದ ಬಂದಿತ್ತು ಅಂತ ತೊಗೊಂಡೆ. ಆದರೆ ತೊಗರಿಕಾಳು ಏನು ಅಷ್ಟೊಂದು ಗಟ್ಟಿ ದಪ್ಪ ಕಾಳು ಇರಲಿಲ್ಲ, ಅದರಿಂದ ಸರಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತಲ್ವ ಹಸಿ ಅವರೆಕಾಳು. ನಮ್ಮ ಅಕ್ಕವರೆಲ್ಲ ಆಗಲೇ ತೊಗರಿಕಾಳೆಲ್ಲ ನಾವು ಅಡುಗೆ ಮಾಡಿದ್ವಿ, ಸಾಂಬಾರು ಮಾಡಿದ್ವಿ ಅಂದಾಗ ನನಗೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಆದ್ದರಿಂದ ಇವತ್ತು ತೊಗರಿಕಾಳು ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಗಟ್ಟಿಗೆ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಚಪಾತಿಗೆ ಚೆನ್ನಾಗಿತ್ತು. ನೈಟ್ ಟೈಮ್ ನಾನೇನು ಚಪಾತಿ ಮಾಡಲ್ಲ. ನಮ್ಮ ಮನೆಯವರು ಅವ್ರ ಫ್ರೆಂಡ್ ಜೊತೆಗೆಲ್ಲ ಹೊರಗಡೆ ಹೋಟೆಲ್ಗೆ ಊಟಕ್ಕೆ ಹೋಗಿದ್ರು. ಹಾಗಾಗಿ ನನಗೆ ನನ್ನ ಮಕ್ಕಳಿಗೆ ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿಕೊಂಡೆ ಇವತ್ತು. ಚಳಿ ಬೇರೆ ಇತ್ತಲ್ವ, ಹಾಗಾಗಿ ಚಪಾತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರೆಕಾಳು ತೊಗರಿಕಾಳು ಸಾರು ಜೊತೆಗೆ ಚಪಾತಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಅವ್ರಿಗೂ ಹೊಟ್ಟೆ ಹಶ್ವಾಗಿತ್ತು, ನನಗೂ ತುಂಬ ಈ ಚಳಿಗೆ ಹೊಟ್ಟೆ ಹಶ್ವು ಅನ್ನಿಸ್ತಿತ್ತು. ಇನ್ನು ಅವ್ರನ್ನ ಕರ್ಕೊಂಬಂದಿರ್ತೀನಲ್ವ, ಇನ್ನು ಮಧ್ಯಾಹ್ನ ಬೇರೆ ನಾನು ಸಾಂಬಾರು ಏನೂ ಮಾಡಿರಲಿಲ್ಲ, ಚಟ್ನಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಆದ್ದರಿಂದ ತುಂಬ ಹೊಟ್ಟೆ ಹಶ್ವು ಅನ್ನಿಸ್ತಿತ್ತು. ಅದಕ್ಕೆ ಫಸ್ಟು ನನ್ನ ಮಗನೂ ಮಧ್ಯಾಹ್ನ ಬಂದು ಊಟ ಏನೂ ಮಾಡಿರಲಿಲ್ಲ, ಅದರಿಂದ ಅವನಿಗೆ ತುಂಬಾ ಹೊಟ್ಟೆ ಹಶ್ವು ಅಂತ ಇದ್ದ. ಇನ್ನು ನನ್ನ ಮಗಳೂ ಟ್ಯೂಷನ್ಗೆ ಹೋಗಿ ಬಂದುಬಿಟ್ಟು ಅಮ್ಮ ನನಗೆ ಹೊಟ್ಟೆ ಹಶ್ವು ಆಗ್ತೈತೆ ಅಂತಿದ್ಲು. ಸರಿ ಅಂತ ಅಂದ್ಬಿಟ್ಟು ಅವಳಿಗೂ ಚಪಾತಿ ಮಾಡಿಕೊಡ್ತೀನಿ, ನೀನು ಫಸ್ಟ್ ತಿನ್ಕೊಂಬಿಡು, ಆಮೇಲೆ ಅವನಿಗೆ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆ ಇವಾಗ ಫಸ್ಟು ಅವಳಿಗೆ 2 ಚಪಾತಿ ಮಾಡಿಬಿಟ್ಟು ಅವಳಿಗೆ ತಿನ್ನಲಿಕ್ಕೆ ಹಾಕ್ಕೊಟ್ಟೆ. ಅದಾದಮೇಲೆ ನನ್ನ ಮಗ ಅವಳಿಗೆ ಫಸ್ಟ್ ಹಾಕ್ಕೊಡ್ತೀಯ, ನನಗೆ ಫಸ್ಟ್ ಹಾಕ್ಕೊಡಮ್ಮ ಅಂತ ಅಂದ್ಬಿಟ್ಟು ಅವನದು ಗಲಾಟೆ ಶುರು ಆಯಿತು.
ಚಪಾತಿ ತೊಗರಿ ಕಾಳು ಸಾರು ಕಾಂಬಿನೇಷನ್ ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ತುಪ್ಪದ್ದು ಬಾಕ್ಸು ಖಾಲಿ ಆಗಿತ್ತಲ್ವ, ಇನ್ನೊಂದು ಸ್ವಲ್ಪ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸಾಂಬಾರಿಗೆ ಹಾಕಿದೆ.
ಅವನಿಗೆ ಬೇಕಾ ಬೇಡವಾ ಕೇಳು.
ಇನ್ನು ಸಪ್ರೇಟಾಗಿ ಸಪ್ರೇಟಾಗಿ ಹಾಕೋಕೆ ಇರಲಿಲ್ಲ, ತುಪ್ಪ ಖಾಲಿ ಆಗಿತ್ತು. ಇನ್ನು ಬಾಕ್ಸಲ್ಲಿ ಬೇರೆ ಬಾಕ್ಸಲ್ಲಿ ಇತ್ತು, ಅದನ್ನು ಯಾವಾಗ ತಗೊಂಡು. ಇನ್ನು ನನ್ನ ಮಗ ನೋಡಿ ಇಲ್ಲಿ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಅವನ ಪಾಡಿಗೆ ಅವ್ನು ವೀಡಿಯೋ ಮಾಡಿಕೊಂಡು ನಾನು ತಿನ್ನಿಸೋದು, ನಾನು ಟಿವಿ ನೋಡೋದು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದ. ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ದೋಸೆಗೆ ಅಂತಂದ್ಬಿಟ್ಟು ಎತ್ತಿಟ್ಟಿದ್ನಲ್ವ, ಮತ್ತು ಇವತ್ತೂ ದೋಸೆನೇ ಆಯಿತು. ಇವತ್ತು ಫುಲ್ಲು ಲೇಟಾಗಿ ಎದ್ಬಿಟ್ಟಿದ್ದೆ, ಆದ್ದರಿಂದ ಏನು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟಿತ್ತಲ್ವ ಅದನ್ನೇ ಮಾಡೋಣ. ನಾನು ಸಂಡೇಗೆ ಅಂತ ಇಟ್ಟೆ, ಇದು ನೋಡಿದ್ರೆ ಸಂಡೇಗೆ ಮಾಡೋಕ್ಕಾಗಲಿಲ್ಲ, ಇನ್ನು ಸ್ಯಾಟರ್ಡೇನೇ ಮಾಡಿಕೊಂಡೆ. ಅವರಿಬ್ರಿಗೂ, ನಮ್ಮನೆಯವ್ರಿಗೂ ಡ್ಯೂಟಿ ಇರುತ್ತೆ, ಮತ್ತು ನನ್ನ ಮಗಳಿಗೆ ಕ್ಲಾಸ್ ಇರುತ್ತೆ, ನನ್ನ ಮಗನಿಗೆ ರಜೆ ಇರುತ್ತಲ್ವ ಅಂದ್ಬಿಟ್ಟು ಇವಾಗ ಬೆಳಗ್ಗೆನೇ ಟೊಮೊಟೊ, ನಮ್ಮ ಮನೆಯವ್ರು ಕಡಲೆಕಾಯಿ ಚಟ್ನಿ ತಿನ್ನಲ್ಲ ಅಂತ ಅಂದ್ನಲ್ವ, ಆದ್ದರಿಂದ ಟೊಮೊಟೊ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಮನೇಲಿ ಊರಲ್ಲಿ ತುಂಬಾ ಇಷ್ಟಪಡ್ತಾರೆ ಟೊಮೊಟೊ ಚಟ್ನಿ. ನಮ್ಮ ಮನೇಲೂ ಅಷ್ಟೇ ದೋಸೆಗೆ ತುಂಬಾ ಕಡಲೆಕಾಯಿ ಚಟ್ನಿಗಿನ್ನ ಈ ಚಟ್ನಿನ ತುಂಬ ಇಷ್ಟಪಟ್ಟು ತಿಂತಾರೆ. ಏನಿಲ್ಲ, ಸಿಂಪಲ್ಲು. ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಒಂದು ಗ್ರೈಂಡ್ ತರ್ತರಿಯಾಗಿ ರುಬ್ಕೊತೀನಿ ಅಷ್ಟೇ. ತರ್ತರಿಯಾಗಿ ರುಬ್ಕೊಂಡು ಇಲ್ಲಿ ಟೊಮೊಟೊ ಏನು ಹುರಿದಿಟ್ಟಿರ್ತೀನಲ್ವ, ಚೆನ್ನಾಗಿ ಫ್ರೈ ಮಾಡಿದ್ನಲ್ವ, ಅದು ಆರೋವರೆಗೂ ಬಿಟ್ಟು ಇಲ್ಲಿ ನಾನು ಮಿಕ್ಸಿಗೆ ತರ್ತರಿಯಾಗಿ ರುಬ್ಕೊಳ್ಳೋಷ್ಟೊತ್ತಿಗೆ ಅದನ್ನು ಒಂದು ಸ್ವಲ್ಪ ತಣ್ಣಗಾಗಿರುತ್ತೆ, ಅದನ್ನು ಹಾಕ್ಕೊಂಡು ಟೊಮೊಟೊನೂ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಬೇಕು. ನಿಮಗೆ ಟೊಮೊಟೊ ಸ್ವಲ್ಪ ಇದ್ರೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಗುತ್ತೆ, ಒಂದಿಬ್ಬರು ಮೂವರಿಗಾದರೂ ಮಾಡ್ಬೋದು. ಇನ್ನು ಅದು ಬೇಗ ಕೆಡೋದು ಇಲ್ವಲ್ಲ, ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇವಾಗ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಟೊಮೊಟೊ ಚಟ್ನಿ. ಆದ್ದರಿಂದ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಹಾಗೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು 3-4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಜಾಸ್ತಿ ಬೇಕು, ಬಾಕ್ಸಿಗೆ ಹಾಕಿ ಕಳಿಸ್ಬೇಕಲ್ವ, ಆದ್ದರಿಂದ. ಈ ದೋಸೆಗೆ ಹಾಕಿ ಈ ಕಡೆ ದೋಸೆ ಮಾಡ್ತಿ ಟೈಮ್ ಆಗಿಬಿಟ್ಟಿತ್ತಲ್ವ, ಆದ್ದರಿಂದ ಒಂದು ಕಡೆಗೆ ದೋಸೆಗೆ ಇಟ್ಟಿದ್ದೆ, ಒಂದು ಕಡೆಗೆ ಚಟ್ನಿನೂ ಮಾಡಿಕೊಂಡೆ. ಲೇಟಾಗಿ ಎದ್ಬಿಟ್ರೆ ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಅನಿಸ್ಬಿಟ್ಟಿರುತ್ತೆ. ಅದಕ್ಕೆ ಒಂದು ಕಡೆಗೆ ಚಟ್ನಿಗೆ ಒಂದು ಕಡೆಗೆ ದೋಸೆಗಿಟ್ಟೆ. ಯಾಕೋ ದೋಸೆ ಹಂಚಲ್ಲಿ ದೋಸೆನೇ ಬರ್ತಿಲ್ಲ, ಯಾವಾಗಾದರೂ ಟೈಮ್ ಆದಾಗೆ ಈ ಥರ ಆಗ್ತಿರುತ್ತೆ. ಟೈಮ್ ಇದ್ದಾಗ ಆರಾಮಾಗಿ ದೋಸೆ ಬರ್ತಿರ್ತವೆ. ಯಾಕೆ ಬರ್ತಾನೆ ಇರಲಿಲ್ಲ. ಮತ್ತು ನಾನು ಈರುಳ್ಳಿ ತೊಗೊಂಡು, ಈರುಳ್ಳಿ ದೋಸೆ ಬರಲಿಲ್ಲ ಅಂದರೆ ನಾನು ಯಾವಾಗಲೂ ಹಾಗೆ ಹಂಗೆ ಮಾಡೋದು. ನಮ್ಮಮ್ಮರು ಅವಾಗಿಂದನೂ ಹಾಗೇ ಮಾಡ್ಕೊಂಬರ್ತಾ ಇದ್ದಿದ್ದು. ಅದನ್ನು ನೋಡ್ಕೊಂಬಿಟ್ಟು ಇದನ್ನು ನಾನು ಕಲ್ತಿದ್ದೀನಿ ಅಷ್ಟೇ. ಈರುಳ್ಳಿ ತೊಗೊಂಬಿಟ್ಟು ಕಟ್ ಮಾಡಿಬಿಟ್ಟು ಚೆನ್ನಾಗಿ ದೋಸೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ದೋಸೆ ಹಂಚಿಗೆ ಚೆನ್ನಾಗಿ ತಿಕ್ಬಿಟ್ಟು ಆಮೇಲೆ ದೋಸೆ ಹಾಕಿದೆ. ಸ್ವಲ್ಪ ಪರವಾಗಿಲ್ಲ ಬಂತು. ಅದಾದಮೇಲೆ ನೈಟು ನಾನು ಅವರೆಕಾಯಿನೂ ತಗೊಂಡಿದ್ದೆ. ಅದರದ್ದು ಬಸ್ಸಾರು ಮಾಡೋದು ತೋರಿಸೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ನನ್ನ ಮಗಳು ಮೊಬೈಲ್ ಬೇಕು ಅಂದ್ಲು. ಅದರಿಂದ ಅವಳಿಗೆ ಕೊಟ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದಾಗಿತ್ತು ಇವತ್ತಿನ video. Thank you for watching. Bye bye.